ನೀರಿಂದ ಬಹಳ ಸಮಸ್ಯೆ ಆಗ್ಬಿಡುತ್ತೆ ರೋಡಿಂದ.
ಚಳ್ಳಕೆರೆ ನಗರದ ಸೂಜಿಮಲ್ಲೇಶ್ವರ ನಿವಾಸಿಗಳ ಮನೆಗಳಿಗೆ ಅಡ್ಡವಾಗಿ ಶೆಡ್ ಮಳಿಗೆ ನಿರ್ಮಿಸಿದ ಮಾಲೀಕರ ವಿರುದ್ಧ ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆಗೆ ಅಡ್ಡವಾಗಿ ಡಬ್ಬಗಳನ್ನ ಇಟ್ಟು ವ್ಯಾಪಾರವನ್ನ ನಡೆಸುವುದನ್ನ ನಿಷೇಧಿಸಿ ಕನಿಷ್ಠ ಹತ್ತು ಅಡಿ ಅಗಲದ ರಸ್ತೆಯನ್ನ ನೀಡಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡಬೇಕು ಎಂದು ಸ್ಥಳೀಯ ನಿವಾಸಿಗಳು ಅಳಲು ತೋಡಿಕೊಂಡಿದ್ದಾರೆ. ಇನ್ನು ರಸ್ತೆಗೆ ಅಡ್ಡವಾಗಿ ಡಬ್ಬ ಇಟ್ಟಿರುವಂತಹ ಮಾಲೀಕರಿಂದ ಸುಮಾರು ಇಪ್ಪತ್ತರಿಂದ ಮೂವತ್ತು ಮನೆಗಳ ಓಡಾಟಕ್ಕೆ ತೊಂದರೆಯಾಗುತ್ತಿದೆ. ಇದರಿಂದ ವಯೋವೃದ್ಧರು, ಶಾಲಾ ಮಕ್ಕಳು ಇದೇ ದಾರಿಯಲ್ಲಿ ಓಡಾಡಬೇಕಿದೆ. ಕೊನೆ ಪಕ್ಷ ನಮ್ಮ ಕುಟುಂಬಗಳಲ್ಲಿ ಸಾವು ಸಂಭವಿಸಿದರೆ ಹೆಣ ಕೊಂಡೊಯ್ಯಲು ಆದರೂ ದಾರಿ ಬಿಡಿಸಿ ಎಂದು ಸ್ಥಳೀಯ ನಿವಾಸಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇಪ್ಪತ್ತೆಂಟು ಮನೆ ನಾನು ಲೆಕ್ಕ ಕೊಡ್ತೀನಿ ಬರ್ರಿ.
ಬೀದಿಗೆನೆ ಇಲ್ಲ.
ನಾನು ಅಷ್ಟು ಮನೆಗೆ ತೊಂದರೆ ಆಗಿರೋದು.
ಈಗ ಆಯ್ತು.
ಬರೋದು, ಬಂದು ಬಗ್ಗೆ ನೋಡೋದು, ಹೋಗೋದು.
ಅಲ್ಲಿ ದೇವಸ್ಥಾನ ಇತ್ತು.
ಅವ್ರು ಯಾವ್ದೋ ಒಂದು ಓ ಟಿ ಟಿ ಲಂಚ ಹಾಕಿ ಬಾಯಕ್ಕೆ ಅದೇ ಹೋಗೋದು.
ಹಾ, ಅದಲ್ಲಿಗೆ ಸ್ಟಾಪ್ ಆಗುತ್ತೆ.
ಈ ರೀತಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈ ಸಾರ್ವಜನಿಕ ಹಿಂಗೆ ಬಡ್ದಾಡ್ಕೊಂಡು ಬಡ್ದಾಡ್ಕೊಂಡು ಇಲ್ಲೇ ಕಡ್ದಾಡ್ಕೊಂಡು ಇಲ್ಲೇ ಇರ್ಬೇಕು, ಓಡಾಡ್ಕೊಂಡು ಓಡಾಡೋಕೆ ಇಲ್ಲಿ ಅವ್ಯವಸ್ಥೆ ಆಗೈತೆ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ವಾಸ ಮಾಡ್ತಿರೋದು?
ಇಲ್ಲ, ಅಲ್ಲ, ನಲ್ವತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ವಿ. ಮೂವತ್ತೇಳು ಮೂವತ್ತೆಂಟು ನಲ್ವತ್ತು
ಎಲ್ಲ ಬೀದಿಗೆ ರೋಡ್ ಐತೆ.
ಮೊದಲು ಯಾವ ದಾರಿಯಲ್ಲಿ ಓಡಾಡ್ತಿದ್ರು ನೀವು?
ವರ್ಷ ಅನ್ಕೊಂಬಿಡು. ಯಾವ ಇದೇ ದಾರಿಯಲ್ಲಿ ಹಿಂಗೆ ಸೊನ್ನೆಗೆ ಅಲ್ಲಿಂದ ಇಟ್ಟು ಅವಾಗ ಅವಾಗ ಖಾಲಿ ಜಾಗ ಓಡಾಡ್ತಿದ್ವಿ, ಇಲ್ಲಿ ಓಡಾಡ್ತಿದ್ವಿ.
ಇದೇ ರೋಡೆ ಈ ಕಡೆ ಇಲ್ಲ ಕಡೆ. ಈಗ ಅವು ಸೈಟ್ ಇದಾವೆ ಸರ್, ಸೈಟ್
ಫಸ್ಟ್ ಇಲ್ಲಿ ಓಡಾಡ್ತಿದ್ವಿ.
ಮೊದಲಿಲ್ಲಿ.
ಇಲ್ಲಿ
ಇದಾವೆ ಅವು.
ಹಾಂ.
ಮನೆ ಆದ್ರೆ ನಮ್ಗೆ ಅಡ್ಡಾಡಕ್ಕಿಲ್ಲ ಸರ್, ಇದ್ರಾಗೆ ಅಡ್ಡಾಡ್ಬೇಕು.
ಇಲ್ಲಿ ಇಲ್ಲೊಂದು ದೇವಸ್ಥಾನ ಇತ್ತು. ದೇವಸ್ಥಾನ ಮಗ್ಲ ಹತ್ತಡಿ ಜಾಗ ಇತ್ತು,
ಹ್ಞೂ.
ಅಲ್ಲಿ ನಿಂತ್ಕೊಂಡು.
ಹತ್ತಡಿ ಜಾಗ ಇತ್ತು.
ಹ್ಞೂ.
ಹತ್ತಡಿ ಜಾಗದಾಗೆ ನಾವು ಇಲ್ಲಿ ಜಾ ಸಾರ್ವಜನಿಕ ಇವ್ರು ಬಂದು ಅಧಿಕಾರಿಗಳು ಬಂದು ಇವತ್ತು ಮಾಡ್ಕೊಡ್ತಾರೆ, ನಾಳೆ ಮಾಡ್ಕೊಡ್ತಾರೆ ಅಂತ ಅವ್ರನ್ನ ಕಾಯ್ತಾ ಇದ್ದೀವಿ. ಇದುವರೆಗೂ ಅವ್ರು ಬರ್ತಿಲ್ಲ, ನೋಡ್ತಿಲ್ಲ, ಗಮನಿಸ್ತಿಲ್ಲ.
ಹಂಗೆ ಸುಮ್ನೆ ನೋಡ್ಕೊಂಡು ಹೋಗ್ತಾರೆ, ಮತ್ತೆ ಬರಲ್ಲ ಅವರು, ವರ್ಷಾನ್ಗಟ್ಲೆ ಬರಲ್ಲ.
ಹಾ, ಈ ದೇವಸ್ಥಾನನ ತೆರವುಗೊಳಿಸಿ ಆ ಜಾಗನೂ ಮುಚ್ಚಾಕಿ ಬೇಸ್ಮೆಂಟ್ ಹಾಕಿ ಅವರೆಲ್ಲ ಇವತ್ತು ಇಷ್ಟು ಜನಕ್ಕೆ ತೊಂದರೆ ಮಾಡಿದ್ದಾರೆ.
ಆ ದೇವಸ್ಥಾನ ರಾತ್ರಿ ರಾತ್ರಿ ಕೆಡವಿ ಸೈಟ್ ಇದು ಬೇಸ್ಮೆಂಟ್ ಹಾಕಿಸ್ತಾರೆ.
ಬೇಸ್ಮೆಂಟ್ ಹಾಕಿದ್ರು ಅವ್ರು ಏನಾರ ಮಾಡ್ಕೊಂಬ್ರಿ, ಹತ್ತಡಿ ಬಿಟ್ಟು ಸಾರ್ವಜನಿಕರು ಒಂದು ಅನುಕೂಲ ಮಾಡಿ ಅವ್ರು ಏನಾರ ಮಾಡ್ಕೊಂಬ್ರಿ, ಅದನ್ನ ನಾವು ಅವ್ರು ಕೇಳ್ತಾರೆ.
ನಾವೇನು ಅಷ್ಟು ಬಿಟ್ಕೊಡಂತ ಕೇಳ್ತಾ ಇಲ್ಲ, ಒಂದ್ ಹತ್ತಡೆ ಇದ್ರೆ ಸಾಕು ಸರ್.
ಹ್ಮ್ ತೊಂದರೆ ಮಾಡಿದ್ರು ಒಬ್ಬರಿಗೆಲ್ಲ. ಅವ್ರಿಗೆ ನಾಲ್ಕು ಎರಡು ಕಡೆ ಜಾಗ ರೋಡು, ಮೇನ್ ರೋಡ್ ಬೇಕು, ಈ ಕಡೆ ರೋಡು ಬೇಕು. ಹಾ, ಇಷ್ಟು ಮನೆ ಒಂದು ರೋಡ್ ಬೇಡ, ಒಂದು ರೋಡ್.
ಅವ್ರಿಗೆ ಎರಡ್ ಕಡೆ ರೋಡ್ ಐತೆ ಸರ್, ಅವ್ರಿಗೆ ಅವ್ರಿಗೇನ್ ತೊಂದ್ರೆ ಇಲ್ಲ, ಇನ್ನು ಆಗಿರೋದ್ ನಮ್ಗೆ ತೊಂದ್ರೆ.